R C B ಇಂದಿನ ಫೈನಲ್ನಲ್ಲಿ ಗೆಲ್ಲಲಿ ಅಂತ ಹೇಳಿ ಚಿಕ್ಕಮಗಳೂರಲ್ಲಿ ಅಭಿಮಾನಿಗಳು ಕೂಡ ವಿಶ್ ಮಾಡಿದ್ದಾರೆ. ಪ್ರತಿಯೊಬ್ಬರು ಕೂಡ ವಿಶ್ ಮಾಡ್ತಾ ಇದ್ದಾರೆ ಮತ್ತೆ ಪೂಜೆ ಪುನಸ್ಕಾರಗಳನ್ನ ಕೂಡ ಮಾಡ್ತಾ ಇದ್ದಾರೆ. ಇನ್ನೇನು ಅಭಿಮಾನಿಗಳು ಕಾತುರದಿಂದ ಕಾಯ್ತಾ ಇರುವಂತಹ ಕ್ಷಣಗಳು ಕೂಡ ಕೌಂಟ್ ಡೌನ್ಗೆ ಶುರುವಾಗಿರುವಂತದ್ದು. ಇವತ್ತಿನ ಸಂಜೆ ನಡೆಯುವಂತಹ ಅಹಮದಾಬಾದ್ನಲ್ಲಿ ನಡೆಯುವಂತಹ ಈ ಒಂದು ಮ್ಯಾಚ್ ಸಾಕಷ್ಟು ಕುತೂಹಲ ಮತ್ತೆ ನಿರೀಕ್ಷೆಗಳು ಕೂಡ ಹೆಚ್ಚು ಮಾಡ್ತಾ ಇದೆ. R C B versus Punjab ಯಾವ ರೀತಿಯಾಗಿ ಸೆಣಸಾಟವನ್ನು ನಡೆಸುತ್ತೆ ಅಂತ ಹೇಳಿ ಅಭಿಮಾನಿಗಳು ಕಾತುರದಿಂದ ಕಾಯ್ತಾ ಇದ್ದಾರೆ, ವಿಶ್ ಮಾಡ್ತಾ ಇದ್ದಾರೆ. ವಿಶ್ಗಳ ಮಹಾಪೂರವೇ ಹರಿದು ಬರ್ತಾ ಇದೆ ಆರ್ ಸಿ ಬಿ ಗೆಲ್ಲಬೇಕು ಅಂತ ಹೇಳಿ. ಈ ಬಾರಿ ಶತಾಯಗತಾಯ ಕಪ್ ನಮ್ಮದು ಅಂತ ಕೂಡ ಅಭಿಮಾನಿಗಳು ಹೇಳ್ತಾ ಇದ್ದಾರೆ.
ಪುಡಿ ಪಂಜಾಬ್ ನಾಳೆ ಪುಡಿ ಪುಡಿ ಸರ್.
ಆರ್ ಸಿ ಬಿ ಫೈನಲ್ಗೆ ಬಂದಿದೆ, ಏನ್ ಅನ್ಸುತ್ತೆ?
ಸರ್, ಹದಿನೇಳು ವರ್ಷನೇ ಬಿಟ್ಕೊಟ್ಟಿಲ್ಲ, ಇದು ಹದಿನೆಂಟನೇ ವರ್ಷ. ಈ ಸಲ ಕಪ್ ಎತ್ತಿ ಎತ್ತಿದ್ವಿ ಸರ್. ಐದು ಸಲ ಬಂದು ಹೋಗಿದ್ದೀವಿ, ನಾಲ್ಕು ಸಲ ಬಂದು ಹೋಗಿದ್ದೀವಿ ಸರಿ, ಇದು ಐದನೇ ಸಲ. ಈ ಸಲ ಕಪ್ ನಮ್ದೇ ಸರ್.
ಕೊಹ್ಲಿ ಆಟದ ಬಗ್ಗೆ ಏನ್ ಅನ್ಸುತ್ತೆ ಈ ಸಲ?
ಏ ಕೊಹ್ಲಿ ಸಾಲ್ಟ್ ಬೆಂಕಿ ಆಟ, ಸೂಪರ್ ಸರ್. ಓಪನಿಂಗ್ ಮಾತ್ರ ನಾಳೆ ಒನ್ ಫಿಫ್ಟಿ ಚಾರ್ಜ್ ಓಪನಿಂಗ್ ಆಡ್ತಾರೆ ಸರ್. ಮತ್ತೆ ಕನ್ನಡ ಒಂದು ಟೀ ಪುಡಿ, ಪಂಜಾಬ್ ನಾಳೆ ಪುಡಿ ಪುಡಿ ಸರ್. ಜೈ R C B.
ನಿಮ್ R C B ಫೈನಲ್ಗೆ ಬಂದಿದೆ, ಏನ್ ಅನ್ಸುತ್ತೆ?
ಸರ್, ಹದಿನೇಳು ವರ್ಷನೇ ಬಿಟ್ಕೊಟ್ಟಿಲ್ಲ.
ಹೇಳಿ ಸರ್, ಆರ್ ಸಿ ಬಿ ಬಗ್ಗೆ ಏನ್ ಹೇಳ್ತೀರಿ?
ಸರ್, ಕೊಹ್ಲಿ ಒಂದು ಸೀಸನ್ ಒನ್ನಿಂದನೂ ಆಡ್ತಾ ಇದ್ದಾನೆ. ಸತತ ಒಂದು ಹದಿನೇಳು ಸೀಸನ್ ಮುಗಿಸಿ ಈಗ ಹದಿನೆಂಟನೇ ಸೀಸನ್ನು. ಈ ಸರಿ ಫೈನಲ್ ಬಂದಿದ್ದಾರೆ. ಈ ಸರಿ ಫೈನಲಲ್ಲಿ ಕೊಹ್ಲಿ ಖಂಡಿತ ಆಡೇ ಆಡ್ತಾನೆ. ಸ್ಪೆಷಲಿ ಓಪನರ್ಸ್ ಆಗಿರೋ ಫಿಲ್ಸ್ ಫಿಲ್ ಸಾಲ್ಟ್ ಮತ್ತು ಕೊಹ್ಲಿ ಇಬ್ಬರು ಅದ್ಭುತವಾಗಿ ಆಡ್ತಾರೆ, ಅದ್ರ ಬಗ್ಗೆ ನೋ ಡೌಟ್. ಒಳ್ಳೆ ಪಾರ್ಟ್ನರ್ಶಿಪ್ ಬಿಲ್ಡ್ ಆಯಿತು ಅಂದರೆ, ಟೂ ಹಂಡ್ರೆಡ್ ಪ್ಲಸ್ ರನ್ ಬಂತು ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಾವು ಕಪ್ ಎತ್ಕೊಂಡು ಬಂದೇ ಬರ್ತೀವಿ, ಅದ್ರ ಬಗ್ಗೆ ಡೌಟ್.
ಹೇಳಿ ಸರ್, ಆರ್ ಸಿ ಬಿ ಬಗ್ಗೆ ಏನ್ ಹೇಳ್ತೀರಿ?
ಸರ್, ಕೊಹ್ಲಿ ಒಂದು ಸೀಸನ್ ಒನ್ನಿಂದನೂ ಆಡ್ತಾ ಇದ್ದಾನೆ ಸತತ.
ಹೇಳಿ ಸರ್, ಆರ್ ಸಿ ಬಿ ಈ ಸಲ ಫೈನಲ್ಗೆ ಬಂದಿದೆ, ಏನ್ ಅನ್ಸುತ್ತೆ?
ಸರ್ ಸರ್ ಹದಿನೇ ಹದಿನೆಂಟು ವರ್ಷದಲ್ಲಿ ನಾಲ್ಕು ಸಲ ಫೈನಲ್, ಹದಿನೇಳು ವರ್ಷದಲ್ಲಿ ನಾಲ್ಕು ಸಲ ಫೈನಲಿಗೆ ಬಂದು ಇದು ಹದಿನೆಂಟನೇ ವರ್ಷ, ಐದನೇ ಸಲ ಫೈನಲಿಗೆ ಬಂದಿದೆ. ಈ ಸಲ hundred percent R C B cup ಗೆದ್ದೇ ಗೆಲ್ಲುತ್ತೆ ಅನ್ನೋ ಭರವಸೆ ಇದೆ. ಎಲ್ಲ ಪ್ಲೇಯರ್ಸು ತುಂಬ ಚೆನ್ನಾಗಿ ಆಡ್ತಿದ್ದಾರೆ. ಬೌಲಿಂಗ್ ಬೌಲಿಂಗ್ ಲೈನಪ್ಪು ಚೆನ್ನಾಗಿದೆ, ಹಾಗೆ ಬ್ಯಾಟಿಂಗ್ ಕೂಡ ಚೆನ್ನಾಗಿದೆ. ಈ ಸಲ ಅಂತೂ ಹಂಡ್ರೆಡ್ ಪರ್ಸೆಂಟ್ ಏಯ್ಟೀನ್ ವಿರಾಟ್ ಕೊಹ್ಲಿದು number, jersey number eighteen, hundred percent R C B ಗೆದ್ದೇ ಗೆಲ್ಲುತ್ತೆ. ಜೈ.
ಹೇಳಿ ಸರ್, ಈ ಸಲ ಆರ್ ಸಿ ಬಿ ಕಪ್ ಹೊಡೆಯುತ್ತಾ ಹೇಗೆ ಅಂತ?
ಸರ್, ಆರ್ ಸಿ ಬಿ ಈಗ ಹದಿನೆಂಟನೇ ಸೀಸನ್ ಮ್ಯಾಚ್ ನಡೀತಿದೆ. ಐದು ಸರಿ ಮ್ಯಾಚ್ ಕಪ್ಪಿಗೆ ಬಂದಿದೆ. ಈ ಸರಿ ಕಪ್ ಹೊಡಿಲೇಬೇಕು ಅಂತ ನಮ್ಮ ಉದ್ದೇಶ ಇದೆ ಸರ್. ಈ ಸರಿ ಕಪ್ ಹೊಡಿಲೇಬೇಕು R C B. Bowling lineup ಚೆನ್ನಾಗಿದೆ, ಬ್ಯಾಟಿಂಗ್ ಚೆನ್ನಾಗಿದೆ. ಕೊಹ್ಲಿ ಹದಿನೆಂಟು ಜರ್ಸಿ ನಂಬರ್ ಸರ್. ಈ ಸರಿ ಪಕ್ಕ ಆರ್ ಸಿ ಬಿ ಹೊಡಿಲೇಬೇಕು, ನಮ್ಮ ಆರ್ ಸಿ ಬಿ ಗೆಲ್ಲೇಬೇಕು ಅಂತ ನಾವು ಅನುಭವಿಸ್ತಿದ್ದೀವಿ ಸರ್. ಜೈ ಹಿಂದ್.
ಹೇಳಿ ಸರ್, ಈ ಸಲ ಆರ್ ಸಿ ಬಿ ಕಪ್ ಹೊಡೆಯುತ್ತಾ ಹೇಗೆ ಅಂತ?
ಸರ್, ಆರ್ ಸಿ ಬಿ ಈಗ ಹದಿನೆಂಟನೇ ಸೀಸನ್ ಮ್ಯಾಚ್ ನಡೀತಿದೆ. ಐದು ಸರಿ ಮ್ಯಾಚ್ ಕಪ್ಪಿಗೆ ಬಂದಿದೆ.
ಹೇಳಿ ಸರ್, ಆರ್ ಸಿ ಬಿ ಈ ಸಲ ಫೈನಲ್ಗೆ ಬಂದಿದೆ, ಏನ್ ಅನ್ಸುತ್ತೆ?
ಸರ್ ಸರ್ ಹದಿನೇ ಹದಿನೆಂಟು ವರ್ಷದಲ್ಲಿ ನಾಲ್ಕು ಸಲ ಫೈನಲ್, ಹದಿನೇಳು ವರ್ಷದಲ್ಲಿ ನಾಲ್ಕು ಸಲ ಫೈನಲಿಗೆ ಬಂದು ಇದು ಹದಿನೆಂಟನೇ ವರ್ಷ, ಐದನೇ ಸಲ ಫೈನಲಿಗೆ ಬಂದಿದೆ.